ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಸತ್ಯನಾರಾಯಣ ಪೂಜೆದ ಒಂದು ಪಾರ್ಟನ್ನು ಶೇರ್ ಮಾಡಿದ್ದೆ, ಇದು ಸೆಕೆಂಡ್ ಪಾರ್ಟ್ ಅಂತಲೇ ಹೇಳ್ಬೋದು. ಇದು ಸಾಯಂಕಾಲದ ನೋಡ್ರಿ. ಎಲ್ಲರೂ ಹೋದಾದ ನಂತರ ಒಂದು ರಾತ್ರಿ ಟೈಮಿಗೆ ಎಲ್ಲ ಕ್ಲೀನ್ ಮಾಡಾಕತ್ತಿದ್ವಿ ನಾವು ಪಾತ್ರೆಗಳನ್ನು. ಮತ್ತು ಲಾಸ್ಟ್ ಬ್ಲಾಗ್ ಒಳಗೆ ಪೂಜೆ ಮಂಗಳಾರತಿವರೆಗೆ ನೋಡಿದ್ರಿ. ಮಂಗಳಾರತಿ ನಂತರ ಇಲ್ಲಿವರೆಗೆ ಅಂದ್ರೆ ಪಾತ್ರೆಯನ್ನು ತೊಳತ್ತೀವಲ್ಲ, ಇಲ್ಲಿವರೆಗೆ ಏನೆಲ್ಲ ಆಯಿತು, ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡಿದ್ವಿ, ಅದನ್ನೆಲ್ಲ ಇವತ್ತಿನ ಬ್ಲಾಗ್ ಒಳಗೆ ನೀವು ನೋಡ್ತೀರಿ. ಅದ್ರ ಜೊತೆಗೆ ನಮ್ಮ ನರಗುಂದದಿಂದ ನಮ್ಮ ಅಕ್ಕ, ಮಾಮ, ನಮ್ಮ ಅತ್ತೆ ಯಾರೂ ಬಂದಿರಲಿಲ್ಲ. ಅವ್ರು ಬರ್ಲಾರ್ದನ ನಮಗೆ ಭಾಳ ಖುಷಿಯಾಗಿತ್ತು. ಇವತ್ತಿನ ದಿವಸ ಅವ್ರು ಬರ್ಲಾರ್ದನ ಖುಷಿಯಾಗಿತ್ತು. ಯಾಕೆ ಖುಷಿಯಾಗಿತ್ತು ಅವ್ರು ಬರ್ಲಾರ್ದಕ್ಕೆ ಅನ್ನೋದನ್ನು ಕೂಡ ಇದೇ ಬ್ಲಾಗ್ ಒಳಗೆ ಶೇರ್ ಮಾಡೀನಿ. ಸೊ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಅದೇ ರೀತಿ ನಾನು ಕೂಡ ಈಗ ಹುಷಾರಾಗಿದ್ದೀನಿ, ಆರಾಮಾಗಿದ್ದೀನಿ. ಮತ್ತು ಏನಾದರೂ ನಿಮಗೆ ಸ್ನ್ಯಾಕ್ಸ್ ಅದು, ಆಮ್ಯಾಗ ಏನಾದರೂ ಚಟ್ನಿ ಪುಡಿಗಳು ಏನಾದರೂ ಬೇಕಿದ್ದಲ್ಲಿ ಕೂಡ ನನಗೆ ಆರ್ಡ್ರ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ನಾನು ಫ್ರೆಶ್ಶಾಗಿ ಮತ್ತು ಟೇಸ್ಟಿಯಾಗಿ ಮಾಡಿ ನಿಮ್ಗೆ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಮುಖಾಂತರ ನನ್ನ ಬಿಸ್ನೆಸ್ಸಿಗೆ ಕೂಡ ನೀವು ಹೆಲ್ಪ್ ಮಾಡಿರಿ ಅಂತ ಕೇಳ್ತೀನಿ ನೋಡ್ರಿ. ಪೂಜೆಗಂತೂ ನೋಡಿದ್ರಿ ನೀವು, ಸತ್ಯನಾರಾಯಣ ಪೂಜೆ ಇಟ್ಕೊಂಡಿದ್ದೆ ಮನೆ ಒಳಗೆ. ಅದ್ರ ಸಲುವಾಗಿ ದೊಡ್ಡಪ್ಪ ದೊಡ್ಡಮ್ಮ ಮನೆಯಿಂದ ಎಲ್ಲರೂ, ಮತ್ತು ಈಗ ಚಿಕ್ಕಮ್ಮರು ಬಂದರು ನೋಡ್ರಿ, ಅವರು ಎಲ್ಲರೂ ಬಂದರು. ಅತ್ತಿ ಅಂತೂ ಹಿಂದಿನ ದಿವಸ ಬಂದಿದ್ಲು. ಅತ್ತಿ ಮತ್ತು ಮಂಜು ಅಡುಗೆ ಭಟ್ರು ಏನಂತೀನಿ ಅವ್ರ ಮಗ, ಅವರು ಕೂಡ ಹಿಂದಿನ ದಿವಸ ಬಂದಿದ್ರು ನನಗೆ ಹೆಲ್ಪ್ ಮಾಡ್ಲಿಕ್ಕೆ ಅಂತ ಹೇಳಿ. ಆಮೇಲೆ ಏನೈತಿ, ಎಲ್ಲ ಅಡುಗೆ ಕೂಡ ನಡೆದಿತ್ತು, ಆಲ್ಮೋಸ್ಟ್ ಆಗಿತ್ತು ಪೂಜೆ ಸ್ಟಾರ್ಟ್ ಆಗೋ ಹೊತ್ತಿಗೆ. ಈಗ ಇನ್ನೇನು ಪೂಜೆ ಸ್ಟಾರ್ಟ್ ಆಗ್ತೈತಿ, ಕತೆ ಸ್ಟಾರ್ಟ್ ಆಗ್ತೈತಿ ಅಂದಾಗ ಎಲ್ಲರೂ ಸೇರಿ ನಾವು ಕುತ್ಕೊಂಡಿದ್ದೀವಿ ನೋಡ್ರಿ. ಎಲ್ಲ ಮುಗಿಸಿನ ನಾವು ಕುತ್ಕೊಂಡಿದ್ದೀವಿ. ಸತ್ಯನಾರಾಯಣ ಕಥೆಯನ್ನು ಕೇಳಿದ್ವಿ. ಭಾಳ ಚೆನ್ನಾಗಿ ಹೇಳಿದರು, ಸಮಾಧಾನವಾಗಿ ನೀಟಾಗಿ ಮಾಡಿಕೊಟ್ರು ಭಟ್ರಂತನೂ ಕೂಡ ಹೇಳಿದೆ. ಆ ನಂತರ ಏನೈತಿ, ಮಂಗಳಾರತಿಯನ್ನು ಮಾಡಿದರು. ಅಲ್ಲಿವರೆಗೆ ನಾನು ಲಾಗ್ನ ನಿಮ್ಗೆ ಶೇರ್ ಮಾಡಿದ್ದೆ. ಸೊ ಅದ್ರ ನೆಕ್ಸ್ಟ್ ಬ್ಲಾಗನ್ನು ಈಗ ನೋಡೋಣ ಬರ್ರಿ ಸ್ನೇಹಿತರೆ.
आरती तुकारामा स्वामी सद्गुरु रामा सच्चिदानंद मूर्ती पाय दाखवी आमा आरती तुकारामा राघवे सागराता पाषाण तारीले तैसे तुकोबाची अभंग रक्षिसले आरती तुकारामा स्वामी सद्गुरु राम सच्चिदानंद मूर्ती पाय दाखवी आमा आरती तुकारामा तुकिता तुलनेशी ब्रह्म तुकाची आले म्हणून रामेश्वर चरणी मस्तक ठेवले आरती तुकारामा.
ಆತ್ರಿ. ಅಸ್ತು ಶ್ರೀ ಅಸ್ತು ಶ್ರೀ ಮುಂದೆ ಕೆಳಗ ಅಕ್ಷತ ಹಾಕಿಟ್ಬಿಡ್ರಿ. ಅಸ್ತು ಶ್ರೀ ಮಂಗಲಾನಿ ಸತ್ಯನಾರಾಯಣ ದೇವತಾಭ್ಯೋ ನಮಃ. ಎಲ್ಲರಿಗೂ ಕೊಡಪ್ಪಿ. ಕರ್ಪೂರಾತಿಕ್ಯಂ ಸಮರ್ಪಯಾಮಿ.
ಆರಾಮ್ ನಿಂದ್ರಿ. ಹಾ, ತಗೋ ಎಲ್ಲ.
ಓಂ ಇದನ್ನ
ಕೊಡ್ತೀನಿ, ಕೊಡ್ತೀನಿ, ಎಲ್ಲರಿಗೂ ಕೊಡ್ತಾನೆ, ಎಲ್ಲರಿಗೂ ಕೊಡ್ತಾನೆ, ಒಬ್ಬರಿಗೆ ಅಂತಿಲ್ಲ.
ಎಲ್ಲರಿಗೂ ಅಕ್ಷತ ಕೊಡ್ರಿ. ಸಮುದ್ರ ಪರ್ಯಂತಾಯ ಏಕಲಾರ್ತಿ ತದಪೇಶ ಶ್ಲೋಕ ವಿಗೀತೋ ಮರ್ತ ಪರಮೇಷ್ಠಾರೋ ಮರ್ತಶ್ಯಾವ ಸಂಗ್ರಹೇ ಆವೇಶಕ ಪ್ರಿಯ ವಿಶ್ವೇ ದೇವಾ ಸಭಾಸದೇತಿ ಯೋ ವೈ ತಾಂ ಬ್ರಹ್ಮಣೋ ವೇದಾಮೃತೇನಾಮೃತಾಂ ಪರೆ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಜಾಯಕೀತಿಂ ಪ್ರಜಾಂ ದದೋ.
ಶ್ರೀ ವಾಸುದೇವ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿಯ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ವೇದೋಕ್ತಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ನಿಂತಲ್ಲೇ ಮೂರು ಪ್ರದಕ್ಷಿಣೆ ಹಾಕ್ರಿ. ತಾನಿ ತಾನಿ ಮನುಷ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾಣ ಪಾಪ
ಆಕಿ ಒಂದೇ ಬಾರ ತಗೊಂಡ್ ನೀನ.
ಪುಷ್ಪಾಂಜಲಿಂ ಸಮರ್ಪಯಾಮಿ. ಅಲಂಕಾರಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಕೈ ಮುಗಿ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಹಂ ಪ್ರಾರ್ಥನೆ ದೇವಿ ವಿದ್ಯಾದಾನಂಚ. ಎಲ್ಲಾರು ನಿಂದ್ರಿ, ಕೈ ಮುಗಿದ್ ಬಿಡ್ರಿ. ಆಶೀರ್ವಾದ ಶ್ರೀ ದೇವ್ರಿಗೆ. ಶ್ರೀ ವರ್ಚಸ್ಪ್ರಸನ್ನ ವರದ ಭವಂತು. ಶ್ರೀ ಲಕ್ಷ್ಮೀ ಸತ್ಯನಾರಾಯಣ ದೇವತಾ ಕೃಪಾಶೀರ್ವಾದ ಪ್ರಾಪ್ತಿರಸ್ತು. ಲಕ್ಷ್ಮೀ ರಮಣ ಗೋವಿಂದ
ಗೋವಿಂದ.
ಶ್ರೀಮದ್ ರಮಾರಮಣ ಗೋವಿಂದ
ಗೋವಿಂದ.
ಇದು ಉತ್ತರ ಪೂಜಾ ಈಗ ಮಾಡಿಸ್.
ಈಗ ಮಾಡಿ, ಈಗ ಮಾಡಿಬಿಡಿ ಸರ್.
ಈಗ ಎಲ್ಲಾರು ಅರ್ಶಿನ ಕುಂಕುಮ ಏರಿಸ್ರಿ. ಆಮೇಲೆ ಉತ್ತರ ಪೂಜಾ ಮಾಡೋದಕ್ಕೆ.
Yes sir, yes.
ಇದು ನೈವೇದ್ಯದ ಒಳಗ್ ಬೈತ 2 ನಿಮಿಷ ಹೊರಗೆ ಕೂತಿರು, ನಾ ಕರೀತೇನೆ ಮತ್ತೆ.
ಇದು ಪ್ರಸಾದ ಸರ್ ಇದು.
ಇದು ಪ್ರಸಾದದ ಒಳಗ್ ಒಯ್ರಿ.
ಹೌದು.
ಎಲ್ಲಾರ್ಗು ಹಾಕಿ. ಆಮೇಲೆ ಯಾರ ಕಾಯಿ ಒಡ್ಸಿರಿ, ಕಾಯಿ ಅಷ್ಟು ಪ್ರಸಾದದ ಒಳಗ್ ಒಯ್ರಿ.
ಕಾಕ ತಿಂದಿ ಮತ್ತೆ
ಕ್ಯಾರ ನಾನು ಕಂಗ್ರಾಚುಲೇಷನ್ಸ್ ಅಂತ ಕಳ್ಸಿದ್ದೆ.
9 ಗಂಟೆಗೆ ಹಾಕ್ಯಾರ.
ಇಲ್ಲ, 12 ಗಂಟೆಗೆ ಆಗೈತೆ, 11:30 ಆಗಿರ್ಬೇಕು.
ಪೂಜಾ.
ಜಲ್ದಿ ಆಗೈತಿ ಫೋಟೋ ಹಾಕಿದ್ದ.
9 ಗಂಟೆ ಪೂಜೆ ಮಾಡಿದ್ರು ಬಹುತೇಕ.
ಯಾಕೆ ಮಾಡಿರ್ಬೇಕು.
ಬಿಸಿಲಾಕೈತಿ.
ಹಿಂಗ ಹಾಕಿರ್ಬೇಕು, ಹಿಂಗ ಹಾಕೋದಿಲ್ಲ ಆಕೆ ಅಂತ ಹಿಂಗ ಹಾಕಿರ್ಬೇಕು.
ಆಕಿ ವಿಶೇಷ ಅದಾಳ, ವಿಶೇಷ ಅದಾಳ ಆಕಿ, ಸ್ಪೆಷಲ್ ಆಕಿ.
ಅದ ವಿಶೇಷ ಅಂದ್ರೆ ಇದ.
ಹಾ.
ಚಿಕನ್ ಯಾರ ಬರ್ತಿ?
ಹಾ, ಭಾರತಿ ಚಿಕನ್.
ಎಲ್ಲ ಅಕ್ಕಿ ಕಡೆನೂ ಕೊಟ್ಬಿಟ್ರ, ನಮ್ಗೇನ್ ಕೊಟ್ಟಿಲ್ಲ. ಏ ಅದ ಶಿಬುರ್ ಸಿಕ್ಕೊಂಡು.
ಹಾ, ಕೈಗೀಗ.
ಅಯ್ಯ, ಅದು ಅಗದಿ ಸಣ್ಣಂದು ಇಲ್ಲಿ ಹಿಂಗೆಲ್ಲರ ಕೈಯಾಗ.
ಅವ್ರ ಅತ್ತಿ ಡಾಕ್ಟರ್ ಕಲೆ ಆತಾಳ, ಒಂದೀಟ್ ಸಿಬ್ರು ಸಿಕ್ರು ಅದನ್ನ ಅವ್ರ ತೆಗಿಯೋದು.
ಹಾ, ತೆಗಿಯೋ ಮಟ್ಟ ಹಂಗ ಇಟ್ಕೋಬೇಕು ನೋಡು.
ನರ್ಸಿಂಗ್ ಎಲ್ಲ.
BSc.
ಅಲ್ಲ ಭವಾನಿ, ಭವಾನಿಗೆ ಹೇಳತ್ತಾಳ. ಏ ಭವಾನಿ, ನೀ ತೆಗಿಯೋ ಮಟ್ಟ ಬಿದ್ರ ಅದ್ರಾಗ ಇರ್ಬೇಕದ. ಹಾ ಹಾ, ಇಟ್ಕೋಪ ಇಟ್ಕೋ.
ಒಟ್ಟು ಇಬ್ರು ಕೂಡ ತೆಗೆದು ಹೋಗಿತಾರಲ್ಲ, ಸಾಕಲ್ಲ.
ಬಿದಿರ್ ತೆಗಿಯೋದು ಇಂಪಾರ್ಟೆಂಟ್, ಯಾರ ತೆಗೀರಿ.
ಅಲ್ಲ ನೋಡಿಗ.
ನಿಮ್ಗ ಲಾಸ್ ಎಲ್ಲ ಬಡ್ಡಿಗೆ.
ನಿಮ್ಮ ಮಗಳ ಹಂಗ ಕುಂದ್ರಬೇಕತ್ತ. ಎಲ್ಲಿಂದ ಬಂದ್ರು ನಿಮ್ಮ ಮಗಳ ಮಾಡಿದ ಅದಕ್ಕಲ್ಲ.
ಅದ ಏನ್ ಹೇಳತ್ತೀನಿ, ಅದಿಲ್ಲ ಇಲ್ಲ ಅಂದ್ರೆ ಕೊಡೋದು ಎಲ್ಲಿಂದ ಬಂತಂದೆ.
ನೋಡಿ ಸೊಬ್ಬಿನ.
ಆಕಿ ಡ್ರೆಸ್ ಹಾಕೊಳ್ಳೋದಿಲ್ಲ.
ನಾವೆಲ್ಲ ಹಾಕೊಂಡ್ ಬಿಟ್ಟೇವಾಳ.
ಅದ್ ಮೊನ್ನೆ ಒಂದು ವಿಡಿಯೋ ಇಟ್ಟಿದ್ದೆಲ್ಲ ಯೂಟ್ಯೂಬ್ನ್ಯಾಗ, ನೀ ಆಕಿ ಮಾತಾಡಿದ್ ಪೂರ ಮಾತಾಡಿದ್.
ಐತಲ್ಲ, ನಾನು ಹಾಕಿರ್ತೇನೆ. ಎಷ್ಟು ಸಣ್ಣಕದ ನೋಡಿ ಅದ್ರಾಗ. ನಾನು ನನಗೆ ಬೇಜಾರಾದಾಗ ಅದನ್ನ ನೋಡ್ತೇನೆ ವಿಡಿಯೋ. ಆಕಿ ತನು ಸಣ್ಣಾಕಿದ್ದಾಗಿಂದ.
ಉದ್ದು ಬಿಡ್ತಾ ಅಂತ.
ಇಂಜಿನಿಯರ್ಗೆ ಎಲ್ಲ ಸರ್ ನಾ ಅದ ಅಂದೆ, ವಾಸ್ತು ಗಿಸ್ತು ಹೆಸರಿಲ್ಲ ಅಂತ. ಅವ್ರಿಗೆಲ್ಲ ಗೊತ್ತಿರ್ತೈತಲ್ವಾ, ವಾಸ್ತು ಪ್ರಕಾರ ಎಲ್ಲ ಹಾಕಿರ್ತಾರ. ಹಾಂ.
ಅವ್ರಿಗೆಲ್ಲ ಗೊತ್ತಿರೋದು
ಮಾಡಿರ್ತಾರಲ್ಲ. ಹಾ.
ಸ್ವಾಮಿಗಳನ್ನ.
ಯಾರ?
ಅಲ್ಲಿ ಬಂದಾರ ಪೂಜೆ.
ಪೂಜೆ ಇರ್ತಾರಲ್ಪ ಈ ಮಾಮಾರ್ ಮನೆಗೆ.
ಅದೇ ಅದನ್ನ ಹೇಳೇನೆ ಮತ್ತೆ ಈಗ.
ಅವ್ರಿಗೆ ಗೊತ್ತಿಲ್ಲ.
ಭಟ್ರು ಬಂದಾರ, ಸ್ವಾಮಿಗಳು ಬಂದಾರ ಅಂತ ಕೇಳೀನಿ.
ಇಲ್ಲ, ಅವ್ರ ಮನೆನಾರ್ ಮಾಡ್ಯಾರ, ಯಾರು ಕಂಡಿಲ್ಲ ಅದ್ರಾಗ.
ಸ್ವಾಮಿಗಳು ಬಂದ ಅವರೆಲ್ಲ ಇದನ್ನ ಹಂಗ್ ಬಂದೇ.
ಏನ ಅದನ್ನೇನ್ ಮಾಡಿಲ್ಲ.
ಅದೇನೋ ಲಕ್ಷ್ಮಿ ಕಂಬ ತಗೊಂಡ್ ಬಾ ಅಂದ್ರಂತ, ಮತ್ ಒಂದ್ ಲಕ್ಷ್ಮಿ ಕಂಬ ತಗೊಂಡ್ ಬಂದ್ ಅದನ್ನ ಇಟ್ಟು ಪೂಜೆ ಮಾಡಿ ಮಾಡ್ಯಾರ.
ಸ್ವಾಮಿಗಳು ಬಂದಿಲ್ಲ.
ಚಲೋ ಆತ್ ಬಿಡು.
ಇವ್ರು ಅಷ್ಟೇ ಮಾಡ್ಯಾರ.
ಫೋಟೋದಾಗ ಮಾತ್ರ ಸಾಮ್ಗಳಿಲ್ಲ.
ಇದ್ರ ಹಾಕಿದ್ರ ಮತ್ತ ಫೋಟೋದಾಗ ಇದ್ರ.
ಇದ್ರ ಹಾಕ್ತಾರೆ. ಹೌದಾ? ನಂಗಾರೆ ಒಬ್ರು ಕರೆಸ. ಅಕ್ಕ ಹೆಂಗ್ ಬರ್ತಾಳ ಅಲ್ಲಿ ಮಟ್ಟ?
ಆಟೋ ಮಾಡ್ಕೊಂಡ್ ಬಂದಿದ್ರಂತ್ರಿ, ಆಟೋ ಮಾಡ್ಕೊಂಡ್ ಹೋಗ್ಯಾರಂತ.
ಹ್ಮ್.
ಒಲ್ಲೆ ಅಂದ್ರಂತ ಅವ್ರು. ತ್ರಾಸ ಆಕೈತಿ ಹತ್ತದು ಇಳಿಯೋದು.
ಏ, ಬಾಳ್ ದೂರ.
ಏ, ಆಟೋದಾಗ ಗಾಂವ್ ಆಗುಲಕ್ಕಿಗೆ ಹತ್ತಕ್ಕಿಲ್ಲ, ಗಾಂವ್ ಆಗುಲ್ಲ.
ಹೌದ್, ಈ ಮತ್ತಿ ಪೂಜಾ ಮಾಡ್ಸಕ್ ಸ್ವಚ್ಛ ಮಾಡ್ಸಿ.
ಮಾಡ್ಸ್ಯಾರ ಆಕಿಗೆ ಅವಾಗ ಕುಂಡ್ರಾಕ್ ನಿಲ್ಲಾಕ.
ಫೋಟೋನಾಗ ಸ್ವಚ್ಛ ಮಾಡ್ಸಿ.
ಮಂದಿಗೆ ಅಷ್ಟೇ ಮಾಡ್ಯಾರ. JCB ಹಚ್ಚಿ ಮೊನ್ನೆ ಎಲ್ಲ ಸ್ವಚ್ಛ ಮಾಡ್ಸ್ಯಾರ.
JCB ಇನ್ನೂ ಅಲ್ಲೇ ನಿಂತದ.
ಒಂದಾದ 60 45 ಅದು.
ಎಷ್ಟು ಜಾಗ?
60 40 59 45 ಅದ ಸ್ವಲ್ಪ.
ಸ್ನೇಹಿತರೆ ನೋಡಿದ್ರಲ್ಲ, 12ರೊಳಗನ ಪೂಜೆ ಎಲ್ಲ ಮುಗ್ದಿತ್ತು. ಎಲ್ಲರೂ ಪಂಟ್ ಬಡ್ಕೊತ ಕುಂತಿದ್ವಿ. ಅತ್ತಿ ಹಳೆಗಳಿಗೆ ಆಶಾಡೋದು ಎಲ್ಲ ನಡೆದಿತ್ತು. ಹಾಗೇನ ಒಂದು ಡಿಸ್ಕಷನ್ ಕೂಡ ನಡೆದಿತ್ತು. ನಾ ಹೇಳೋದೆ ಸ್ಟಾರ್ಟಿಂಗಲ್ಲೇನ, ನರ್ಗುಂದ ಅತ್ತಿ ಮಾಮ ಅಕ್ಕ ಯಾರೂ ಬರಲೇ ಇಲ್ಲ. ಅವ್ರು ಬರ್ಲಾರ್ದ ಭಾಳ ಖುಷಿ ಆಗೈತೆ ನಮ್ಗಂಥೇಳಿ. ಹೆಂಗಪ್ಪ ಅಂತಂದ್ರಿ, ಬರಲಿಲ್ಲ ಅಂದ್ರೆ ಹೆಂಗೆ ಖುಷಿ ಆಯಿತು ಅಂತಂದ್ರೆ, ಅವ್ರು ಭಾಳ ದಿನದ ಕನಸು ಅಂದ್ರೆ ನಮ್ಮ ಎಲ್ಲ ಸ್ವಂತ ಮನೆಗಳಾಗ್ಯಾವ, ಮಾಮಾರ್ದು ಇನ್ನೂ ಮನೆ ಆಗಿರಲಿಲ್ಲ. ಜಾಗ ತೊಗೊಂಡು ಭಾಳ ವರ್ಷ ಆಗಿತ್ತು. ಬಟ್ ಇವತ್ತಿನ ದಿವಸನ ಅವ್ರದ್ದು ಕೂಡ ಗುದ್ಲಿ ಪೂಜೆ ಇತ್ತು. ಇನ್ನೇನು ಅವ್ರದ್ದು ಕೂಡ ಸ್ವಂತ ಮನೆ ಪ್ರಾರಂಭ ಮಾಡ್ತಾರೆ. ಇದು ಕೇಳಿ ನಮಗೆ ತುಂಬಾ ಖುಷಿಯಾಗಿತ್ತು. ಅದಕ್ಕೆ ಇಲ್ಲಿ ಬರಲಿಲ್ಲ ಅಂದ್ರೂ ಖುಷಿಯಾಗಿದ್ವಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಅವ್ರದ್ದು ಬಹುದಿನದ ಕನಸು ಇವತ್ತು ಹೆಂಗೂ ಸ್ಟಾರ್ಟ್ ಆಯ್ತಲ್ಲಪ್ಪ ಅನ್ನೋದೊಂದು ಎಲ್ಲಿಲ್ಲದ ಆನಂದ ಅಂತಲೇ ಹೇಳ್ಬೋದು. ಮತ್ತು ಇನ್ನೇನು 1:30 ಆಗ್ತಾ ಬಂದಿತ್ತು. ಊಟಕ್ಕೆ ಕೊಡಾಕತ್ತಿದ್ವಿ ನಾವು ಎಲ್ಲ, ಯಾರ ಸಣ್ಣ ಸಣ್ಣ ಮಕ್ಕಳಾಗಿರ್ಬೋದು, ಗಂಡು ಮಕ್ಕಳಿಗೆ. ನಾನು ಇಲ್ಲೇ ಶಾಂಡ್ಗಿನ ಕರಿತಾ ಇದ್ದೆ ನೋಡ್ರಿ.
ಏ, ಅದಾವೆ.
ಅದಾವಂತ.
ಮತ್ತೆ ಇವ್ರು ಹಾಕಿಲ್ಲ ಅಂತ ನಾನು.
ಹಾಕ್ತಾರ ಹಾಕ್ತಾರ.
ಏ?
ಹಂಗ ಒಂದಿಟ್ಟು ತಪ್ಪ ಹಾಕಿರ್ತಾವ.
ನೀ ಏನ್ ಮಾಡಿದ್ರಿ ಮತ್ತೆ ತಗೊಂಬಾನಿ ಬಡ.
ನಾವೇನ್ ತಿಳ್ಕೊಂಡಿವ?
ಸುಮ್ಮ ಊಟ ಮಾಡ್ಬೇಕ, ಇಲ್ಲಾಂದ್ರೆ ಎಲ್ಲಾ ಕ್ಯಾನ್ಸಲ್.
ಅಯ್ಯಯ್ಯ. ಹಾ, ಬೆಸ್ಟ್ ನೋಡಿ.
ತಗೋ, ಅಲ್ಲಿ ಕೊಡು ಚಿನಿ. ನೀ ರೊಟ್ಟಿ ತಿನ್ನಲ್ಲ, ಚಪಾತಿ ತಿಂತೀನಿ.
ನನಗ್ ಭವಾನಿ ಅಂತಾನ.
ಸರಿ.
ನಿಂದ ಬಾಯಿ ಬರೀ ಮಿಸ್ಟೇಕ ಮಾಡ್ತೈತಿ.
ಅನಸ್ಕೊಳ ರೈಡ್ ಎಲ್ಲ ಐತಿ, ಅವ್ನ್ ಅನ್ನಕ್ಕೆಲ್ಲ ರೈಡ್ ಐತಿ.
ಇಲ್ಲ, ರೈಟ್ಸ್ ಇಲ್ಲ, ಅನ್ನಕ್ ರೈಟ್ಸ್ ಇಲ್ಲ.
ಚಿನಿ.
ನೋಡಿದ್ರಲ್ಲ, ಮಾವಕ್ಕನ ಇಲ್ಲೇ ಮಂಜು ಅವನು ಆಷಾಡತ್ತಾನ ಭವಾನಿಗೆ. ಆ ಕಡೆ ಅಳಿಯ ಅವನು ಅತ್ತೆ ಕಳಂತ ಅವನು ಆಷಾಡಕತ್ತಾನ. ಸೊ ಇದೇ ರೀತಿ ಜುಗಲ್ಬಂದಿ ನಡೆದೈತಿ. ಇದ್ರ ಜೊತೆಗೆ ಮೆನು ಏನಂತ ಹೇಳ್ಬಿಡ್ತೇನೆ ನೋಡ್ರಿ. ಇವತ್ತಿನ ಮೆನು ಎಣ್ಗಾಯಿ ಬದ್ನಿಕಾಯಿ ಪಲ್ಯ, ಮಡಿಕೆ ಕಾಳು ಪಲ್ಯ, ಮೊಸರು, ಶೇಂಗಾ ಚಟ್ನಿ, ಉಪ್ಪಿನಕಾಯಿ, ಸಲಾಡಲ್ಲಿ ಸೌತೆಕಾಯಿ ಇತ್ತು, ಹಾಗೇನ ರೊಟ್ಟಿ, ಚಪಾತಿ ಮತ್ತು ಹೋಳಿಗೆ, ಬೇಳೆ ಹೋಳಿಗೆ ರೀ, ಒಬ್ಬಟ್ಟು ಅಂತಿರಲ್ಲ ಅದು ಹೋಳಿಗೆ, ತುಪ್ಪ ಮತ್ತು ಈ ಥರದ್ದು ಒಂದಿಷ್ಟು ಪಾಪಡಾಗಿತ್ತು. ಮತ್ತು ಕಟ್ಟಿನ ಸಾರು ಅಥವಾ ಒಬ್ಬಟ್ಟು ಸಾರು, ರೈಸು, ಮೊಸರು ಇದೆಲ್ಲನೂ ಊಟಕ್ಕೆ ಇತ್ತು ನೋಡ್ರಿ ಇವತ್ತಿನ ಮೆನು ಸ್ನೇಹಿತರೆ. ಅದ್ರ ಜೊತೆಗೆ ಇದ್ದೇ ಇರ್ತೈತಿ ಸತ್ಯನಾರಾಯಣ ಪ್ರಸಾದ್ ಅಂತೂ. ಅವರೆಲ್ಲ ಊಟ ಮಾಡ್ತಾಯಿದ್ರೆ ಇಲ್ಲೇ ಒಂದಿಷ್ಟು ಜನ ಇಲ್ಲೇ ರೆಸ್ಟ್ ಮಾಡಾಕತ್ತಿದ್ರು. ಇದ್ರ ಜೊತೆಗೆ ನಮ್ಮ ತನೊಂದು ಆ್ಯನ್ಯುವಲ್ ಡೇ ಐತ್ರಿ. ಆ್ಯನ್ಯುವಲ್ ಡೇ ಒಳಗೆ ಆಕಿ ಡಾನ್ಸ್ ಐತಿ. ಆ ಡಾನ್ಸನ್ನು ಇಲ್ಲೇ ಮಾಡಿ ತೋರ್ಸಾಕತ್ತಿದ್ಲು. ತಂಗಿ ಸಾಂಗ್ ಹಾಕ್ಯಾಳ ಮೊಬೈಲ್ ಒಳಗೆ, ಆ ಡಾನ್ಸನ್ನು ಮಾಡಿ ತೋರಿಸ್ತಾ ಇದ್ದಾಳೆ. ಏನಪ್ಪ ಅಂದ್ರೆ ಯಾವ್ದು ಐತ್ರಿಪ್ಪ ಇದು ಸಾಂಗ್. ಆಮ್ಯಾಗ ಏನೈತಿ, ಆಕಿ ಮಾಡೋದನ್ನ ನೋಡಿ ನಮ್ಮ ತರುಣ್ ಕೂಡ ಕುಣ್ಯಾಕತ್ತಿದ್ದ, ನೋಡ್ತಾ ಇರ್ಬೋದು. ತಾರೆ ಜಮೀನ್ ಪರ್ ಒಳಗಿಂದು ಸಾಂಗ್ ನೋಡ್ರಿ ಇದು. ಅದನ್ನ ಸಾಂಗ್ ಅವ್ರದ್ದು ಐತಿ. ನೋಡ್ರಿ, ಇವ್ನು ಸ್ಟಾರ್ಟ್ ಮಾಡ್ಕೊಂಡ. ಇವನು ಕೂಡ ಅಷ್ಟೇನ, ಮ್ಯೂಸಿಕ್ ಸ್ಟಾರ್ಟ್ ಅಂದ್ರೆ ಆತಂದ್ರೆ ಸಾಕು, ಈ ಥರ ಕುಣ್ಯಾಕ ಸ್ಟಾರ್ಟ್ ಮಾಡ್ತಾನೆ. ಅವ್ರ ಅಮ್ಮಗಂಕರ ಹಿಗ್ಗೋ ಹಿಗ್ಗೋ ಮೊಮ್ಮಕ್ಕಳು ನೋಡಿ, ಅದ್ರಾಗ ಮೊಮ್ಮ ಕುಣಿದಂತೂ ನೋಡ ಅವ ಎಷ್ಟು ಇದ ನೋಡ ಹಂಗೆ ಹಿಂಗೆ ಅಂಥೇಳಿ ಭಾಳ ಅಂದ್ರೆ ಭಾಳ ಪ್ರೀತಿ ರೀ.
ಈ ಕಡೆ ಏನೈತಿ, ಅತ್ತಿ ದೊಡ್ಡಮ್ಮ ನೋಡ್ರಿ ಅಡ್ಡಾಗ್ಯಾರ ಹಂಗನ. ಅಲ್ಲಿ ಪೂಜಾ ಕುಂತಾಳ. ಉಳ್ದವರೆಲ್ಲ ಊಟಕ್ಕೆ ನೀಡೋದು ಇದೆಲ್ಲ ಮಾಡ್ತಾ ಇದ್ದಾರೆ. ಕೆಲವೊಂದಿಷ್ಟು ಜನ ಊಟ ಮಾಡ್ತಾ ಇದ್ದಾರೆ. ನಾನು ಇಲ್ಲೇ ವಿಡಿಯೋನ ತಗೊಳ್ತಾ ಇದ್ದೆ, ಏನೆಲ್ಲ ಮಾಡಾಕತ್ತಾರಪ್ಪ ಇವರು ಅಂತ. ಪಾಪಡ್ ಫ್ರೈ ಮಾಡ್ತಾನೆ ವಿಡಿಯೋ ತಗೊಳ್ತಾ ಇದ್ದೆ ನೋಡ್ರಿ.
ಹೆಚ್ಚು ಮೀ ನಂಗ್ ಮನ್ಯಾಗ, ನಮಗ್ ಮನ್ಯಾಗಿನೂ ಕರೀನಿ ಶಾಂಡ್ಗಿ.
ಮತ್ತೇನು ಹೊರಗಿನ
ಇವ.
ನಮಗೆ ಎಲ್ಲಿ
ಅಮ್ಮ ಮಾಡಿದ್ದು.
ನೀ ಹಂಗ ಹೇಳಿಲ್ಲಲ್ಲ, ಬರೇ ಮನ್ಯಾನು ಹೊರಗಿನ ಅಂದಿ.
ಇವ ಮಾರ್ಕೆಟ್ ರೆಡಿಮೇಡ್.
ಅಕ್ಕಿ ಮನ್ಯಾಗಿನ ಕರಿ ಅಂತ ನಮಗ.
ಎದಿ ಅಲ್ಲ ಯವ್ವ, ಕದಿ.
ಅಕ್ಕಿ ಕೆರ್ಸ್ಕೊಂಡ ಹೋಗ್ತಾಳೆ.
ಎಲ್ಲರಿಗೂ ತಿನ್ನೋದಾತ ಈಗ ಎಲ್ಲಿ ಕೆರೆ?
ನಮಗಾರ ಪೇಟೆಗೆ ಅವ್ರಿಗಾರ ಮನ್ಯಾನು.
ಏನಿಲ್ಲ, ಎದ್ದು ಹೋಗ್ಬೇಕು.
ಅಲ್ಲ, ಊಟ ಆದ್ರೂ ಹೇಳವಲ್ಲ ಅಂತಾರ. ಇನ್ನ ಇವ್ರದ್ದು ಆಗ್ತಲ್ಲ, ಹೆಂಗ ಹೇಳುದು ನಾವು?
ಏ, ಸೌತಿಕಾಯಿ ತೊಂಬರ್ರಿ ಇಲ್ಲೇ.
ಅಯ್ಯೋ.
ಬುಟ್ಟಿ.
ಎದ್ದೋ ಬಾ.
ಕುಂಟೇನ ಸ್ವಲ್ಪ ಕೊಡೋದು. ಮತ್ತೇನ್ರ ಬೇಕಂದ್ರೆ ಈಗ ತಿನ್ಬಿಡ್ರಿ.
ಹಾಕಿ.
ಇವ್ ನಮಗ್ ಹೋಳ್ಗಿ ಒಳಗ ಇದು ಹಾಕಿದ್ರೆ ನಾವು ಚಪಾತಿ ಒಳಗ ಹಾಕ್ತೇವಿ.
ಬಾಳ ಅದಾವ ಮತ್ತ ಖಾಲಿ ಆಗ್ಬೇಕಲ್ಲ, ಅದಕ್ಕೆ ಎರಡು ಹಾಕ್ತಾರ.
ನಾನ ಹೇಳಾಕಿದ್ದೆ, ನೀವೇ ಹೇಳಿದ್ರಿ ನೋಡ್ರಿ.
ನಮ್ಮ ಇವೆರಡು ಒಂದಲ್ಲ.
ಅದ ಅಂತೇನೆ, ಮೆತ್ತಗಾಗಿ ಹೊಕ್ಕ ಬೇ ತಿನ್ರಿ ಅನ್ನಕಿದ್ದೆ ನಾನು.
ಏನ್ ಮಿಸ್ ಆತ ಮತ್ತೆ ಹೇಳ್ರಿ, ಏನಾರ ಮಿಸ್ ಆದ್ರ.
ಹೆಚ್ಕೊಂಬರ್ಲಿ ನಾ ಅದಾವಿಲ್ಲ ಸೌತಿಕಾಯಿ.
ಆದ್ರಿ ಅವ್ರಿಗೆ ಫಿನಿಶ್ ಹೆಚ್ಕೊಂಬರ್ಬೇಕಲ್ವಾ? ಇನ್ನೂ ಸಿಗೋದು ಬೇಕಂದ್ರೆ. ಸೌತಿಕಾಯಿ ಬುಟ್ಟಿನ ಹೆಂಗ್ ಹಿಡ್ಕೊಂಡ್.
ಎಲ್ಲ ಅಕ್ಕಿ ಬಂದಿತ್ತು, ಚಲೋ ಆತ್ ಪಾಪ. ಮತ್ತೆ ಯಾವಾಗ ಬರ್ತಾಳೇನ? ಹೊಟ್ಲಿದ್ದಕ್ಕೆ ಆತ. ಏನು ಬೆಂಗ್ಳೂರಿಗೆ ಹೋದ್ರೆ ಮತ್ತೆ ಇನ್ನು ಯಾವಾಗ ಬರ್ತಾಳೇನ? ಹಾಂ ಹಾಂ.
ಅವ್ರ ಅವ್ವನ್ ಕಲರ್ ಗೊತ್ತಿಲ್ಲ ಇನ್ನೇನು.
ಅವರಪ್ಪನಂಗ ಅದಾಳ ಆಕಿ. ಅಯ್ಯೋ, ಇನ್ನೂ ಚಾಲು ಐತಿ ಫೋನ್ ಅದು.
ಅವ್ರು ಕಟ್ ಮಾಡಿದ್ರ
ಐಸ್ ಕ್ರೀಮ್, ಯೂಸ್ ಕ್ರೀಮ್ ಎಂತದ್ದು ಇದು?
ಇದ ಕುಲ್ಫಿ ವೆನಿಲಾ.
ಊಟ ಕೊಡತ, ಊಟ ಕೊಡತ.
ಇಲ್ಲಿ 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 ಒಳಗ ಇಬ್ರಿಗೆ ಒಂದೊಂದು ಕೊಡು.
ಒಳಗಿಡುವ ಫ್ರಿಜರ್ನಾಗ, ಅವ್ರ ಆಮ್ಯಾಗ ತಿಂತಾರಂತ.
ಈಕಿಗ್ ಚಮಚ ಕೊಡೆ.
ಸ್ಪೂನ್ ತೊಂಬ.
ಸಾನು, ಸಾನು, ಏ ಸಾನು.
ಎಲ್ಲಾರು ಊಟ ಮಾಡಿ ಈಗ ಒಂದ್ ಮೂರ್ ಮಂದಿ ಉಣ್ಣಕತ್ತಾರ, ಐಸ್ ಕ್ರೀಮ್ ತಿನ್ನಾತಾರ.
ಇಲ್ಲಪ್ಪ, ಇಲ್ಲ ಇಲ್ಲ, ಅಲ್ಲಿ ಒಳಗೆ ವಿಡಿಯೋ ತಗೋತೇನೆ ತೋರ. ಮುತ್ತಪ್ಪ ಕುಂದ್ರ. ಇಲ್ಲ, ವಿಡಿಯೋ ತಗೋತೇನೆ ತೋನ. ವಿಡಿಯೋ ಆನ್ ಐತಿ.
ಮಸ್ತ್ ಐತಿ.
ಯಾರಿಗ್ ಬೇಡ ಅಂತ? ಅಲ್ಲ, ಸಣ್ಣ ಕೈ ಕೊಡ, ಈಕಿಗೊಂದ್ ಸ್ಪೂನ್ ಕೊಡ ಅತ್ತಿಗೆ.
ಅಮ್ಮಗಳಿಗೆ ಮಾತಾಡತ್ತಾರ ಅವ್ರು, ಮಾತಾಡತ್ತಾರ. ಕೊಡಪ್ಪ ಇಲ್ಲ, ಉಳ್ದಿ ಸ್ಪೂನ್ ತಾ ಇಲ್ಲ.
ಉಷಾಗೊಂದ ನಿಮ್ಮ ಮಮ್ಮಿಗೊಂದ್ ಕೊಡ್, ಪೂಜಾಗೊಂದ ನಿಮ್ಮ ಮಮ್ಮಿಗೊಂದ್.
ಮತ್ತ ಅವು ತಲಿ ಇದು ಆಗಿದ್ದು ಈ ತರದ್ ತರ್ತಾರ ಅದಕ್ಕ.
ಅವ್ರ ದೊಡ್ಡ ಚಿಕ್ಕಮ್ಮ ಕೊಡ್ತಾ. ಪೂಜಾ ಕೊಡು, ಪೂಜಾ. ಏ ತಿನ್ ತಿನ್ನೆ ತೊಂಬ ಇಲ್ಲಿ.
ಚೇರ್ಸ್ ಚೇರ್ಸ್ ನೋಡಿಲೆ.
ಉಣ್ಲಿ ಬಿಡ್ರಿ ಯವ್ವ, ಉಣ್ಲಿ ಮೊದಲವ್ರು.
ಸ್ನೇಹಿತರೆ, ನಾವೆಲ್ಲರೂ ಕೂಡಿದ್ರಂತೂ ಗೊತ್ತೈತಿ, ಇದೇ ರೀತಿ ಮಸ್ತಿ ಮಜಾಕು ಎಲ್ಲ ನಡೆದಿರ್ತೈತಿ ನೋಡ್ರಿ. ಅದೆಲ್ಲ ಮುಗಿದ ನಂತರ ಇನ್ನೂ ಸಾಕಷ್ಟು ಪಂಟ್ ಬಡಿದ್ವಿ, ಟೈಮ್ ಸ್ಪೆಂಡ್ ಮಾಡಿದ್ವಿ. ಮತ್ತೊಂದು ರೌಂಡ್ ಏನಪ್ಪ ಜ್ಯೂಸ್ ಆಯಿತು, ಐಸ್ ಕ್ರೀಮ್ ಆಯಿತು. ಆಮೇಲೆ ಎಲ್ಲರೂ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ 5 ಗಂಟೆ ನಂತರ ಎಲ್ಲರೂ ಹೊರಟರು. ಅವರು ಎಲ್ಲರೂ ಅವ್ರ ಮನೆಯವರು ಹೊರಟರು. ಸಾಕಷ್ಟು ಅಡುಗೆ ಕೂಡ ಉಳ್ದಿತ್ತು. ಏನು ಉಳ್ದಿತ್ತಲ್ಲ ಅದನ್ನ ಎಲ್ಲರ ಮನೆಗೂ ಸ್ವಲ್ಪ ಶೇರ್ ಮಾಡಿಬಿಟ್ಟೆ. ಜಾಸ್ತಿ ಇಟ್ಕೊಂಡು ಏನು ಮಾಡೋದಂತ ನಮಗೆ ಸಾಯಂಕಾಲಕ್ಕೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಎಲ್ಲರಿಗೂ ಕೊಟ್ಟೆ. ಅವರು ಎಲ್ಲರೂ ಹೋದಾದ ನಂತರ ನಾವು ಎಲ್ಲ ಒಳಗಡೆಯಿಂದ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇಷ್ಟು ಪಾತ್ರೆ ಹೊರಗೆ ತೊಗೊಂಬಂದ್ವಿ. ಒಳಗಡೆ ಇದ್ದೆಲ್ಲ ನಮ್ಮ ಚಿನ್ನು ಬಂದ್ಲ, ಮತ್ತು ಸಾಯಂಕಾಲ ಚಿನ್ನು ಬಂದಿಂದ ಒಳಗಡೆದೆಲ್ಲ ಬಟ್ಟೆ ತೊಗೊಂಡೆಲ್ಲ ಕಸ ಗುಡಿಸಿದ್ಲು ರೀ. ನಾವು ಇಷ್ಟು ಬಾಂಡೆ ತೊಗೊಂಡು ಬಂದು ಬಾಂಡೆ ಬೆಳಗಿದ್ವಿ. ಈ ರೀತಿಯಾಗಿ ಸತ್ಯನಾರಾಯಣ ಪೂಜೆ ದಿವಸದ ಸಂಡೇ ಒಂದು ಬ್ಲಾಗ್ ದಿನ ಈ ರೀತಿಯಾಗಿ ಕಳೀತು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದೆ. ಮಂಜುಳಾ ಅವರು ಮಧ್ಯಾಹ್ನ ಬೇರೆ ಫಂಕ್ಷನಿಗೆ ಹೋಗಿದ್ರು, ಬಂದಿದ್ದಿಲ್ಲ. ಅವ್ರ ಮನೆಯವರೆಲ್ಲ ಬಂದಿದ್ದರು. ಸೊ ಅವರು ಸಾಯಂಕಾಲ ಬಂದು ನಮಸ್ಕಾರ ಮಾಡಿ ಪ್ರಸಾದ ತೊಗೊಂಡು ಹಾಗೆ ನಮ್ಮ ಜೊತೆ ಮಾತಾಡ್ತಾ ಕೂತಿದ್ರು. ಈ ರೀತಿಯಾಗಿ ಕಳೀತು. I hope ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅನ್ಕೋತೀನಿ ವ್ಲಾಗ್. ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಸ್ನೇಹಿತರೆ. ಧನ್ಯವಾದಗಳು.